ನಮಸ್ಕಾರ ವೀಕ್ಷಕರೇ, tech in agriculture ಚಾನಲ್ಗೆ ಸ್ವಾಗತ. ಈ ಸಂಚಿಕೆಯಲ್ಲಿ kallangadi ಬೆಳೆಯ ಪೋಷಕಾಂಶ ನಿರ್ವಹಣೆಯ ಬಗ್ಗೆ ತಿಳಿಯೋಣ. kallangadi ಬೆಳೆಗೆ ಮುಖ್ಯವಾಗಿ ಮೂರು ಪೋಷಕಾಂಶಗಳು ಬೇಕಾಗ್ತವೆ. ಹೆಚ್ಚು ಇಳುವರಿ ಪಡೆಯಲು ಸಾರಜನಕ, ರಂಜಕ ಮತ್ತು potassium ಪೋಷಕಾಂಶಗಳು ಬೇಕೇ ಬೇಕು. kallangadi ಬೆಳೆಗೆ ಒಂದು ಎಕರೆಗೆ ಒಟ್ಟು ನಲವತ್ತು ಕೆ ಜಿ ಸಾರಜನಕ, ಮೂವತ್ತೈದು ಕೆ ಜಿ ರಂಜಕ ಮತ್ತು ನಲವತ್ತು ಕೆ ಜಿ potassium ಪೋಷಕಾಂಶಗಳು ಬೇಕಾಗ್ತವೆ. ಸಾರಜನಕ ಪೋಷಕಾಂಶವನ್ನು ಎರಡು ಕಂತುಗಳಾಗಿ ಹಾಕಬೇಕಾಗುತ್ತೆ. ಬಿತ್ತನೆಗೆ ಮೊದಲು ಇಪ್ಪತ್ತು ಕೆ ಜಿ, ಬಿತ್ತನೆಯಾದ ಒಂದು ತಿಂಗಳಾದ ಮೇಲೆ ಇಪ್ಪತ್ತು ಕೆ ಜಿ ಬೇಕಾಗುತ್ತೆ. ಈ kallangadi ಬೆಳೆಗೆ ಬರೀ ರಸಗೊಬ್ಬರಗಳನ್ನು ಮಾತ್ರ ಹಾಕಿದ್ರೆ ಸಾಕಾಗೋದಿಲ್ಲ. ಪೋಷಕಾಂಶಗಳ ನಿರ್ವಹಣೆ ಮಾಡೋದಕ್ಕೆ ಸಾವಯವ ಗೊಬ್ಬರ, rasagobbara ಮತ್ತು ಜೈವಿಕ ಗೊಬ್ಬರಗಳನ್ನು ಉಪಯೋಗಿಸಿದ್ರೆ ಮಾತ್ರ ಅಧಿಕ ಇಳುವರಿಯನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಪ್ರತಿ ಎಕರೆಗೆ ಸುಮಾರು ಹತ್ತು ಟನ್ಗಳಷ್ಟು ಕೊಟ್ಟಿಗೆ ಗೊಬ್ಬರ ಅಂದರೆ ಸಗಣಿ ಗೊಬ್ಬರ ಬೇಕಾಗುತ್ತೆ. ಇದನ್ನು ಭೂಮಿ ಸಿದ್ಧತೆ ಮಾಡುವಾಗ ಹಾಕಬೇಕಾಗುತ್ತೆ. ಬಿತ್ತನೆಗೆ ಮುಂಚೆ ಎರಡು ಕೆ ಜಿ ಅಜೋಸ್ಪಿರಿಲಮ್, ಎರಡು ಲೀಟರ್ ಪಿ ಎಸ್ ಬಿ ಅಂದರೆ ರಂಜಕ ಕರಗಿಸುವ ಬ್ಯಾಕ್ಟೀರಿಯಾ ಎಂಬ ಜೈವಿಕ ಗೊಬ್ಬರವನ್ನು ನೂರು ಕೆ ಜಿ ಕೊಟ್ಟಿಗೆ ಗೊಬ್ಬರದಲ್ಲಿ ಸರಿಯಾಗಿ ಮಿಶ್ರಣ ಮಾಡಿಬಿಟ್ಟು ಸ್ವಲ್ಪ ನೀರು ಹಾಕಬೇಕು. ನಾಲ್ಕು ದಿನಗಳ ಕಾಲ ನೆರಳಿನಲ್ಲಿ ಇಟ್ಬಿಟ್ಟು ಒಂದು ಎಕರೆಗೆ ಭೂಮಿಗೆ ಹಾಕಬೇಕಾಗುತ್ತೆ. ಈ ಅಜೋಸ್ಪಿರಿಲಮ್ ಜೈವಿಕ ಗೊಬ್ಬರ ಬೆಳೆಗೆ ಸಾರಜನಕವನ್ನು ಒದಗಿಸಿದ್ರೆ ಪಿ ಎಸ್ ಬಿ ಗೊಬ್ಬರ ರಂಜಕವನ್ನು ಒದಗಿಸುತ್ತೆ. ಮುಖ್ಯವಾಗಿ kallangadi ಬೆಳೆಗೆ NPK ಪೋಷಕಾಂಶಗಳನ್ನು ಪೂರೈಸೋದಕ್ಕೋಸ್ಕರ ರಸಗೊಬ್ಬರಗಳನ್ನು ಕೊಡಬೇಕಾಗುತ್ತೆ. ಆಯ್ಕೆ ಒಂದು, ನಿಮ್ಮಲ್ಲಿ urea, D A P, M O P ಗೊಬ್ಬರಗಳು ಇದ್ದಲ್ಲಿ ಬಿತ್ತನೆಗೆ ಮೊದಲು ಹದಿನಾಲ್ಕು ಕೆ ಜಿ urea ಗೊಬ್ಬರ, ಎಪ್ಪತ್ತಾರು K G D A P ಗೊಬ್ಬರ ಮತ್ತು ಅರವತ್ತೇಳು K G M O P ಅಂದರೆ ಪೊಟ್ಯಾಷ್ ಗೊಬ್ಬರಗಳನ್ನು ಪ್ರತಿ ಎಕರೆಗೆ ಹಾಕಬೇಕಾಗುತ್ತೆ. ಬಿತ್ತನೆಯಾದ ನಾಲ್ಕು ವಾರಗಳ ನಂತರ ನಲವತ್ತ ನಾಲ್ಕು ಕೆ ಜಿ urea ಗೊಬ್ಬರವನ್ನು ಮೇಲುಗೊಬ್ಬರವಾಗಿ ಹಾಕಬೇಕಾಗುತ್ತೆ. ಮೇಲುಗೊಬ್ಬರ ಹಾಕುವಾಗ ಗಿಡದಿಂದ ಹದಿನೈದು ಸೆಂಟಿಮೀಟರ್ ದೂರದಲ್ಲಿ ಗೊಬ್ಬರವನ್ನು ಹಾಕಿದ್ರೆ ಉತ್ತಮ. ಒಟ್ಟು ಒಂದು ಎಕರೆಗೆ kallangadi ಬೆಳೆಗೆ ಐವತ್ತೆಂಟು ಕೆ ಜಿ urea ಗೊಬ್ಬರ, ಎಪ್ಪತ್ತಾರು K G D A P ಗೊಬ್ಬರ ಮತ್ತು ಅರವತ್ತೇಳು K G M O P ಗೊಬ್ಬರಗಳು ಬೇಕಾಗ್ತವೆ. ಅದೇ ರೀತಿ ಆಯ್ಕೆ ಎರಡು, ನಿಮ್ಮಲ್ಲಿ urea, single super phosphate, M O P ಗೊಬ್ಬರಗಳು ಇದ್ದಲ್ಲಿ ಬಿತ್ತನೆಗೆ ಮೊದಲು ನಲವತ್ತ್ಮೂರು ಕೆ ಜಿ urea ಗೊಬ್ಬರ, ಇನ್ನೂರ ಹತ್ತೊಂಬತ್ತು K G S S B ಗೊಬ್ಬರ ಮತ್ತು ಅರವತ್ತೇಳು K G M O P ಗೊಬ್ಬರ ಪ್ರತಿ ಎಕರೆಗೆ ಹಾಕಬೇಕಾಗುತ್ತೆ. ಬಿತ್ತನೆಯಾದ ನಾಲ್ಕು ವಾರಗಳ ನಂತರ ನಲವತ್ತ್ನಾಲ್ಕು ಕೆ ಜಿ urea ಗೊಬ್ಬರ ಹಾಕಬೇಕಾಗುತ್ತೆ. ಒಟ್ಟಾರೆ ಒಂದು ಎಕರೆಗೆ ಎಂಬತ್ತೇಳು ಕೆ ಜಿ urea ಗೊಬ್ಬರ, ಇನ್ನೂರ ಹತ್ತೊಂಬತ್ತು K G S S P ಗೊಬ್ಬರ ಮತ್ತು ಅರವತ್ತೇಳು K G M O P ಗೊಬ್ಬರಗಳು ಬೇಕಾಗ್ತವೆ. ಅದೇ ರೀತಿ ಆಯ್ಕೆ ಮೂರು, ನಿಮ್ಮಲ್ಲಿ urea seventeen all, S S P ಮತ್ತು ಎಮ್ ಒ ಪಿ ಗೊಬ್ಬರಗಳು ಇದ್ದಲ್ಲಿ ಬಿತ್ತನೆಗೆ ಮೊದಲು ನೂರ ಹದಿನೆಂಟು ಕೆ ಜಿ ಸೆವೆಂಟೀನ್ ಆಲ್ ಗೊಬ್ಬರ, ತೊಂಬತ್ನಾಲ್ಕು K G S S P ಮತ್ತು ಮೂವತ್ತ್ನಾಲ್ಕು K G M O P ಗೊಬ್ಬರಗಳು ಬೇಕಾಗ್ತವೆ. ಬಿತ್ತನೆಯಾದ ನಾಲ್ಕು ವಾರಗಳ ನಂತರ ನಲವತ್ತ್ನಾಲ್ಕು ಕೆ ಜಿ urea ಗೊಬ್ಬರ ಹಾಕಬೇಕಾಗುತ್ತೆ.
ಒಟ್ಟಾರೆ ಒಂದು ಎಕರೆಗೆ ನಲವತ್ನಾಲ್ಕು ಕೆ ಜಿ urea, ನೂರ ಹದಿನೆಂಟು ಕೆ ಜಿ ಸೆವೆಂಟೀನ್ ಆಲ್, ತೊಂಬತ್ನಾಲ್ಕು K G S S P ಮತ್ತು ಮೂವತ್ತ್ನಾಲ್ಕು K G M O P ಗೊಬ್ಬರಗಳು ಬೇಕಾಗ್ತವೆ. ಗೊಬ್ಬರ ಕೊಡುವ ಮುನ್ನ ಮಣ್ಣಿನಲ್ಲಿ ಸ್ವಲ್ಪ ತೇವಾಂಶ ಇರುವ ಹಾಗೆ ನೋಡ್ಕೊಳ್ಬೇಕಾಗುತ್ತೆ. kallangadi ಬೆಳೆ ಹೂ ಬಿಟ್ಟ ನಂತರ ಭೂಮಿಗೆ ಯಾವುದೇ ಗೊಬ್ಬರವನ್ನು ಹಾಕದಿರುವುದು ಉತ್ತಮ. ಕಾಯಿ ಸೀಳುತ್ತಿದ್ದರೆ ಅಥವಾ ಮಣ್ಣಿನಲ್ಲಿ ಬೋರಾನ್ ಕೊರತೆ ಏನಾದರೂ ಇದ್ದರೆ ಪ್ರತಿ ಎಕರೆಗೆ ಮೂರರಿಂದ ನಾಲ್ಕು ಕೆ ಜಿ ಬೋರಾನ್ ಕೊಡುವುದು ಉತ್ತಮ. ಬೋರಾನ್ ಗೊಬ್ಬರದ ಬಗ್ಗೆ ನಾವು ಈಗಾಗಲೇ ವಿಡಿಯೋವನ್ನು ಮಾಡಿದ್ದೀವಿ, ದಯವಿಟ್ಟು ವೀಕ್ಷಿಸಬೇಕು. kallangadi ಹಣ್ಣಿನ ಗಾತ್ರವನ್ನು ಹೆಚ್ಚಿಸೋದಕ್ಕೋಸ್ಕರ ಹಾಗೂ ಹಣ್ಣಿನ ಗುಣಮಟ್ಟವನ್ನು ಹೆಚ್ಚಿಸೋದಕ್ಕೋಸ್ಕರ ಇಪ್ಪತ್ತು P P M gibberellic acid ದ್ರಾವಣವನ್ನು kallangadi ಕಾಯಿ ನಿಂಬೆ ಹಣ್ಣಿನ ಗಾತ್ರಕ್ಕೆ ಬಂದಾಗ ಅದನ್ನು ಅದ್ದಬೇಕು, ಅಂದರೆ ಡಿಪ್ ಮಾಡಬೇಕಾಗುತ್ತೆ. ಇಪ್ಪತ್ತು P P M gibberellic acid ದ್ರಾವಣವನ್ನು ತಯಾರಿಸೋದಕ್ಕೋಸ್ಕರ ಇಪ್ಪತ್ತು ಮಿಲಿಗ್ರಾಮ್ ಗಿಬ್ಬರ್ಲಿಕ್ ಆಸಿಡ್ ಪೌಡರನ್ನು ಒಂದು ಲೀಟರ್ ನೀರಿನಲ್ಲಿ ಕರಗಿಸ್ಬೇಕು. ನಂತರ ಈ ದ್ರಾವಣವನ್ನು ಸಣ್ಣ kallangadi ಕಾಯಿಗಳಿಗೆ ಅದ್ದಬೇಕಾಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ tech in agriculture ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.